ಒಂದು ಸಂಘನ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ವಿರೋಧಿ ಅಂತ ಒಂದು ಬಿಂಬಿಸಲಾಗತ್ತೆ.
ರಾಷ್ಟ್ರದ ಪ್ರಥಮ ಪ್ರಜೆಯನ್ನಾಗಿ ಗುರುತಿಸಿದ್ದು ಯಾರನ್ನ ಅಂತಂದರೆ ಮುಸಲ್ಮಾನರನ್ನು. ನಾವು ಮುಸಲ್ಮಾನರ ವಿರೋಧಿಗಳಾಗಿ, ಕ್ರಿಶ್ಚಿಯನ್ನರ ವಿರೋಧಿಗಳಾಗಿ ನಾವೆಂದೂ ಸಹ ಯಾವ ಕೆಲಸವನ್ನು ಮಾಡಿಲ್ಲ. ರಾಷ್ಟ್ರೀಯ ಮುಸ್ಲಿಂ ಮಂಚ್ ಅಂತ ಹೇಳಿ ನಮ್ಮ ಸಂಘದ ಅದು ಒಂದು ಸಂಘಟನೆ ಇದೆ.
ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರೋ ಒಂದು ಸಂಘ ಇದುವರೆಗೂ ನೋಂದಾಯಿಸಿಲ್ಲ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವಂತಹ ಹೆಸರಿನಲ್ಲಿ ಯಾವುದೇ ಸರ್ಕಾರದ ಅನುದಾನಗಳನ್ನು ಇದುವರೆಗೂ ಕೇಳಿಲ್ಲ,
ರಿಜಿಸ್ಟರ್ಡ್ ಆಗಿಲ್ಲ. ಹಾಗಾಗಿ ಇದಕ್ಕೆ ಒಂದು ಮಾನ್ಯತೆ ಕೊಡೋ ಅವಶ್ಯಕತೆ ಇಲ್ಲ. ಇದನ್ನು ದೇಶವ್ಯಾಪಿಯಾಗಿ ನಿರ್ಬಂಧ ಮಾಡಬೇಕು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವುದಾದರೂ ಭಯೋತ್ಪಾದನೆ ಚಟುವಟಿಕೆಗಳಲ್ಲಿ ತೊಡಗಿದೆಯಾ?
ಸರ್, ಈ ಥರ ಒಂದು ಸೇವಾ ಮನೋಭಾವನೆ ಇರುವಂಥ ಒಂದು ಸಂಘನ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ವಿರೋಧಿ ಅಂತ ಒಂದು ಬಿಂಬಿಸಲಾಗತ್ತೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ನಾನು ಆಗಲೇ ಹೇಳಿದೆ, ಪರಿವಾರ ಸಂಘಟನೆಗಳು ಅಂತೇಳಿ. ಸಂಘದ ಪರಿವಾರ ಸಂಘಟನೆಗಳು ಮುಸ್ಲಿಮರಿಗಾಗಿಯೇ, ಅವರನ್ನು ಮುಸ್ಲಿಮರನ್ನು ನಾವೆಂದೂ ಸಹ ಸಂಘ ಟಾರ್ಗೆಟ್ ಮಾಡಿಲ್ಲ. ಆದರೆ ಸಂಘ ಒಂದು ಮಾತನ್ನು ಹೇಳುತ್ತೆ, 142 ಕೋಟಿ ಭಾರತೀಯರಿಗೂ ಸಹ ಸಂಘದ ಉದ್ದೇಶ ಒಂದೇ, ತಾಯಿ ಭಾರತ ಮಾತೆಯನ್ನು ಜಗತ್ತಿನ ಜಗಜ್ಜನನಿ ಆಗಬೇಕು, ಆ ದಿಕ್ಕಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು ಅಂತೇಳಿ. ಈ ಮಣ್ಣಿಗೋಸ್ಕರ, ಈ ನೆಲಕ್ಕೋಸ್ಕರ ಏನು ಸಾವಿರಾರು ಲಕ್ಷಾಂತರ ಜನ ತಮ್ಮ ಪ್ರಾಣತ್ಯಾಗವನ್ನು ಮಾಡಿ ಪರಮ ಪುನೀತವಾದಂಥ ಈ ಪುಣ್ಯಭೂಮಿಗೋಸ್ಕರ ತ್ಯಾಗ ಮಾಡಿದಂಥ ಹಿರಿಯರ ಅಸ್ಮಿತೆಯನ್ನು ನಾವು ಹಾಗೆ ಉದ್ದೀಪನ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದೇ ಉದ್ದೇಶ ನಮಗಿರೋದು. ಇಲ್ಲಿ ನಾವು ಮುಸಲ್ಮಾನರ ವಿರೋಧಿಗಳಾಗಿ, ಕ್ರಿಶ್ಚಿಯನ್ನರ ವಿರೋಧಿಗಳಾಗಿ ನಾವೆಂದೂ ಸಹ ಯಾವ ಕೆಲಸವನ್ನು ಮಾಡಿಲ್ಲ. ಒಂದು, ಈ ದೇಶಕ್ಕೆ ಡಾಕ್ಟರ್ APJ Abdul ಕಲಾಮರನ್ನು ರಾಷ್ಟ್ರಪತಿಯನ್ನು ಕೊಟ್ಟಿದ್ದು ನಮ್ಮ ಸ್ವಯಂ ಸೇವಕರಾದಂಥ, ಈ ದೇಶ ಕಂಡಂಥ ಚತುಷ್ಪಥ ರಸ್ತೆಗಳ ಹರಿಕಾರರು, ಅಭಿವೃದ್ಧಿಯ ಹರಿಕಾರರು, ಅಮೇರಿಕದ ಆರ್ಥಿಕ ದಿಗ್ಬಂಧನವನ್ನು ಮೆಟ್ಟಿ ನಿಂತಂಥ ಒಬ್ಬ ಧೀಮಂತ ನಾಯಕ, ಸನ್ಮಾನ್ಯ ಅಜಾತ ಶತ್ರು ಅಂತಲೇ ಕರೆಯುವಂಥ ಅಟಲ್ ಬಿಹಾರಿ ವಾಜಪೇಯಿಜಿರವರು ಅವರ ಅಧಿಕಾರಾವಧಿನಲ್ಲಿ ಒಬ್ಬ ಶ್ರೇಷ್ಠ ಅಣುವಿಜ್ಞಾನಿಯನ್ನು ಇಡೀ ವಿಶ್ವಕ್ಕೆ ಪರಿಚಯ ಮಾಡಿದ್ದು ಮತ್ತು ರಾಷ್ಟ್ರದ ಪ್ರಥಮ ಪ್ರಜೆಯನ್ನಾಗಿ ಗುರುತಿಸಿದ್ದು ಯಾರನ್ನು ಅಂತಂದರೆ ಮುಸಲ್ಮಾನರನ್ನು.
ನಾವು ಎಲ್ಲೂ ಸಹ ಧರ್ಮವನ್ನು ಹುಡುಕಲಿಲ್ಲ. ಆದರೆ ತುಷ್ಟೀಕರಣದ ರಾಜಕಾರಣದ ನೀತಿಗಳಿಂದ ಯಾವಾಗ ಯಾವಾಗ ಕಾಂಗ್ರೆಸ್ ತನ್ನ ರಾಜಕೀಯದ ಅಸ್ತಿತ್ವವನ್ನು ಕಂಡುಕೊಳ್ಬೇಕು ಅಂತ ಅನಿಸುತ್ತೋ ಆಗ ಸಂಘ ಮತ್ತು ಪರಿವಾರ ಸಂಘಟನೆಗಳನ್ನು ಒಂದು ಕೋಮು ವಿಚಾರವನ್ನು ಬೇಗ ಹೇಳಿದ್ರೆ ಅವ್ರ ಮನಸ್ಸಿಗೆ ಬೇಗ ಹೋಗುತ್ತೆ, ಆ ದಿಕ್ಕಿನಲ್ಲಿ ನಾವು ಪ್ಲಸ್ ಪಾಯಿಂಟ್ ಆಗುತ್ತೆ ನಮಗೆ ಅಂತ ಹೇಳಿ ಪ್ರತಿ ಚುನಾವಣೆಯ ಹಿಂದು ಮುಂದು ಅಥವಾ ಸದಾ ಅದನ್ನು ಲೈವಲ್ಲಿ ಇಟ್ಟಿರ್ತಾರೆ ಅವರು. ಆದರೆ ನಾವು ಪ್ರಜ್ಞಾವಂತ ನಾಗರಿಕರಾದಂಥ ನಾವು ಚಿಂತನೆಗಳನ್ನು ಮಾಡಬೇಕು. ಈ ದೇಶ ಕಂಡಂಥ ಧೀಮಂತ ನಾಯಕ 2014ರಿಂದ ಇಲ್ಲಿನವರೆಗೂ ದೇಶವನ್ನು ಆಳ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿರವರ ಅಷ್ಟು ಯೋಜನೆಗಳನ್ನು ನೋಡಿ. ಸ್ವಚ್ಛ ಭಾರತ ಅಭಿಯಾನ, SBM Swachh Bharat mission ನಡಿನಲ್ಲಿ ಶೌಚಾಲಯಗಳನ್ನು ಕಟ್ಟಿದ್ರು. ಸರಿಸುಮಾರು 12 ಕೋಟಿ ಶೌಚಾಲಯಗಳನ್ನು ಈಗಾಗಲೇ ಇಡೀ ದೇಶದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಎಲ್ಲಿಯೂ ಸಹ ಮುಸಲ್ಮಾನರಿಗೆ ಕೊಡಬೇಡಿ ಅಂತ ಹೇಳಿ ಹೇಳಿಲ್ಲ. ವಿರೋಧ ಇದೆಯಾ? ಹಾಗೆಯೇ ಅವರ ಅಷ್ಟು ಯೋಜನೆಗಳು, ಜನ್ಧನ್ ಯೋಜನೆಯನ್ನು ಮಾಡಿದ್ರು, 50 ಕೋಟಿ ಅಕೌಂಟ್ಗಳನ್ನು ಮಾಡಿದ್ದಾರೆ. ಅದರಲ್ಲಿ ಎಲ್ಲಾದರೂ ಧರ್ಮದ ಅಮಲಿದೆಯಾ? ಇಲ್ಲಿ ಎಲ್ಲಾದರೂ ಮುಸ್ಲಿಂ ವಿರೋಧಿ ನೀತಿಗಳಿದೆಯಾ? ಹಾಗೆಯೇ ಮಾಡಿರ್ತಕ್ಕಂಥ ಅಷ್ಟು ಯೋಜನೆಗಳಲ್ಲಿ ಎಲ್ಲಿಯೂ ಸಹ ಧರ್ಮ ವಿರೋಧಿ ಚಟುವಟಿಕೆಗಳನ್ನು ಸಂಘ ಆಗಿರ್ಬೋದು, ಸಂಘದಿಂದ ಬೆಳೆದು ಬಂದಿರತಕ್ಕಂಥ ಯಾವುದೇ ವ್ಯಕ್ತಿಗಳಾಗಿರ್ಬೋದು, ಅವರು ಎಷ್ಟೇ ಉನ್ನತ ಸ್ಥಾನದಲ್ಲಿದ್ದರೂ ಸಹ ಮಾಡಿಲ್ಲ, ಮಾಡೋದಿಲ್ಲ, ಮಾಡುವ ಅವಶ್ಯಕತೆ ನಮ್ಮ ಸಂಘಕ್ಕೆ ಇಲ್ಲವೇ ಇಲ್ಲ. ಆದರೆ ಒಂದನ್ನು ನಾವು ಯೋಚನೆಯನ್ನು ಮಾಡಬೇಕು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ನಾನು ಮೊದಲೇ ಸ್ಟಾರ್ಟಿಂಗಲ್ಲೇ ಹೇಳಿದೆ, ವ್ಯಕ್ತಿ ನಿರ್ಮಾಣದ ಕೈಂಕರ್ಯ ಒಂದೇ ಅದರ ಧ್ಯೇಯೋದ್ದೇಶ. ತಾಯಿ ಭಾರತ ಮಾತೆಯನ್ನು ಜಗತ್ತಿನ ಜಗಜ್ಜನನಿಯಾಗಿ ನೋಡಬೇಕು ಅಂತಕ್ಕಂಥ ಹಂಬಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇರತಕ್ಕಂಥದ್ದು. ಧ್ಯೇಯವನ್ನು ಹೀಗಿಟ್ಕೊಂಡು ನಾನು ಯಾವುದೋ ಒಂದು ಧರ್ಮವನ್ನು ವಿರೋಧ ಮಾಡ್ತೇನೆ ಅಥವಾ ಯಾವುದೋ ಒಂದು ಧರ್ಮದ ಮೇಲೆ ನನ್ನ ಸವಾರಿ ಇರುತ್ತೆ, ಖಂಡಿತ ಆಗಿಲ್ಲ. ಯಾಕೆ ಅಂತಂದರೆ ರಾಷ್ಟ್ರೀಯ ಮುಸ್ಲಿಂ ಮಂಚ್ ಅಂತ ಹೇಳಿ ನಮ್ಮ ಸಂಘದ ಅದು ಒಂದು ಸಂಘಟನೆ ಇದೆ. ಅದರ ಮುಖಾಂತರ ಅನೇಕ ಸೇವಾ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ. ಅನೇಕ ಮುಸ್ಲಿಂ ವಿದ್ಯಾರ್ಥಿಗಳು ಅದರಲ್ಲಿ ವಿದ್ಯಾಭ್ಯಾಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನೋಡ್ಬೋದು. ಈಗ UPನಲ್ಲಿ 2017ರಿಂದ 2020ರವರೆಗೆ ಏನು ಬರೀ 3 ವರ್ಷಗಳಲ್ಲಿ ವಿದ್ಯಾಭಾರತಿ ನಡೆಸ್ತಾ ಇರ್ತಕ್ಕಂಥ ಒಂದು ವಿದ್ಯಾಸಂಸ್ಥೆಗಳಲ್ಲಿ 30% ಮುಸ್ಲಿಂ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಎಲ್ಲಿ ನಾವು ಮುಸ್ಲಿಂ ವಿರೋಧಿಗಳಾಗೋದಕ್ಕೆ ಸಾಧ್ಯ? ಇಂಥ ಸಾವಿರಾರು ಉದಾಹರಣೆಗಳನ್ನು ನಾನು ಕೊಡಬಲ್ಲೆ. ನಾವು ಮಾಡುವಂಥ ಎಲ್ಲ ಸೇವಾ ಚಟುವಟಿಕೆಗಳಲ್ಲಿ ಅವನು ಮುಸ್ಲಿಮು, ಇವನು ಕ್ರಿಶ್ಚಿಯನ್ನು, ಇನ್ನೊಂದು ಮತ್ತೊಂದು ಮಗದೊಂದಲ್ಲ. ನಮಗೆ ಜಾತಿ ಅಂತಕ್ಕಂಥದ್ದೇ ಗೊತ್ತಿಲ್ಲ. ನಮಗೆ ಗೊತ್ತಿರೋದೊಂದೇ, ತಾಯಿ ಭಾರತ ಮಾತೆಯನ್ನು ಜಗತ್ತಿನ ಜಗಜ್ಜನನಿಯಾಗಿ ಮಾಡಬೇಕು, ಆ ದಿಕ್ಕಿನಲ್ಲಿ ಸರ್ವಾಂಗೀಣ ಪ್ರಗತಿ ಆಗಬೇಕು, ದೇಶದ ಅಭ್ಯುದಯಕ್ಕಾಗಿ ರಾಷ್ಟ್ರೀಯ ಚಿಂತನೆಗಳಿಂದ ನಮ್ಮ ಹಿರಿಯರ ತ್ಯಾಗ ಬಲಿದಾನಗಳನ್ನು ನಾವು ವ್ಯರ್ಥ ಮಾಡದೆ ಈ ಪರಮಪುನೀತವಾದಂಥ ಪುಣ್ಯಭೂಮಿಗೋಸ್ಕರ ಬದುಕುವಂಥ ವ್ಯಕ್ತಿ ನಿರ್ಮಾಣದ ಕೈಂಕರ್ಯ ಒಂದೇ ಸಂಘದ ಉದ್ದೇಶ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ.
ಸರ್, ಈ ಥರ ಈಗ ಸೇವಾ ಚಟುವಟಿಕೆಗಳು ತೊಡ್ಕೊಂಡಿದೆ ಸಂಘ, ರಾಷ್ಟ್ರೀಯ ಆಪತ್ತುಗಳಲ್ಲಿ ಸಾಥ್ ಕೊಟ್ಟಿದೆ, ಮತ್ತು ಎಲ್ಲ ಯಾವುದೇ ಒಂದು ಸಮಸ್ಯೆ ಆದಾಗ್ಲೂ ಸ್ವಯಂ ಸೇವಕರು ಅಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದಾರೆ. ಅಂಥ ಸ್ವಯಂ ಸೇವಕ ಸಂಸ್ಥೆ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರೋ ಒಂದು ಸಂಘ ಇದುವರೆಗೂ ನೋಂದಾಯಿಸಿಲ್ಲ, ಅದಕ್ಕೆ ಯಾವುದೇ ರೀತಿ ರಿಜಿಸ್ಟರ್ಡ್ ಆಗಿಲ್ಲ. ಹಾಗಾಗಿ ಇದಕ್ಕೆ ಒಂದು ಮಾನ್ಯತೆ ಕೊಡೋ ಅವಶ್ಯಕತೆ ಇಲ್ಲ, ಇದನ್ನು ದೇಶವ್ಯಾಪಿಯಾಗಿ ನಿರ್ಬಂಧ ಮಾಡಬೇಕು ಅನ್ನೋ ಒಂದು ಕೂಗು ಎದ್ದಿದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ನೋಡಿ, ನಾನು ನಿಮ್ಗೆ ಮೊದಲೇ ಹೇಳಿದೆ, ಸಂಘದ ಧ್ಯೇಯ ಒಂದೇ, ಈ ಪುಣ್ಯ ಭೂಮಿಗೋಸ್ಕರ ಕೆಲಸ ಮಾಡಬೇಕು. ಸ್ವಯಂ ಸೇವಕರ ಗುರಿನೂ ಒಂದೇ, ರಾಷ್ಟ್ರದ ಅಭ್ಯುದಯಕ್ಕಾಗಿ ಕೆಲಸ ಮಾಡಬೇಕು. ಅವ್ರು ಹೇಳ್ತಾ ಇರೋದು ಸಂಘವನ್ನು ಅನ್ರಿಜಿಸ್ಟರ್ಡ್ ಆಗಿರೋದ್ರಿಂದ ನಿಷೇಧ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವಂತಹ ಹೆಸರಿನಲ್ಲಿ ಯಾವುದೇ ಸರ್ಕಾರದ ಅನುದಾನಗಳನ್ನು ಇದುವರೆಗೂ ಕೇಳಿಲ್ಲ, ಅಥವಾ ಯಾವುದೇ ಭೂಮಿಯನ್ನು ಪಡೆದಿಲ್ಲ, ಅಥವಾ ಇನ್ನೊಂದು ಮತ್ತೊಂದನ್ನು ಬೇಕು ಅಂತೇಳಿ ಅರ್ಜಿಗಳನ್ನು ಹಾಕಿಲ್ಲ, ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಗಳಿಸುವಂಥ ನಿಟ್ಟಿನಲ್ಲಿ ಯಾವುದೇ ಡೊನೇಷನ್ಗಳನ್ನು ಕಲೆಕ್ಟ್ ಮಾಡಿಲ್ಲ. ಯಾವಾಗ ಯಾವಾಗ ರಿಜಿಸ್ಟ್ರೇಷನ್ ಒಂದು ಸಂಘಕ್ಕೆ ಅವಶ್ಯಕತೆ ಇರ್ತದೆ ಅಂತಂದರೆ, ನಾನು ಏನೋ ಅದರಿಂದ ಪಡ್ಕೊಳ್ಬೇಕು, ಅಥವಾ ವಿದೇಶಗಳಿಂದ ಫಂಡನ್ನು ಪಡ್ಕೊಳ್ಳೋದ್ರ ಮುಖಾಂತರನೋ ಇನ್ನೊಂದು ಮತ್ತೊಂದು ಮಗದೊಂದು ಆ ಥರದ ಏನೋ ಉದ್ದೇಶ ಇದ್ದಾಗ ನೀವು ಹೇಳಿದಾಗೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಆದರೆ ಪರಿವಾರ ಸಂಘಟನೆಗಳೆಲ್ಲವೂ ಒಂದು ಹೇಳ್ತಾ ಇದ್ದೀನಿ, ಸಂಘ ಪರಿವಾರದ ಎಲ್ಲ ಸಂಘಟನೆಗಳು ರಿಜಿಸ್ಟ್ರೇಷನ್ನೇ. ಅದರ ಮಾತೃ ಸಂಸ್ಥೆಯಾದಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವ್ಯಕ್ತಿ ನಿರ್ಮಾಣದ ಕೈಂಕರ್ಯವೇ ಅದರ ಧ್ಯೇಯ ಇರೋದ್ರಿಂದ ಅದು ರಿಜಿಸ್ಟ್ರೇಷನ್ ಅಗತ್ಯ ಇಲ್ಲ. ಯಾಕಿಲ್ಲ ಅಂತಂದರೆ, ನೀವು ಹೇಳಿದ್ರಿ ನಿಷೇಧ ಮಾಡಬೇಕು ಅಂತೇಳಿ. ಒಂದು ಚಿಂತನೆಯನ್ನು ಮಾಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವುದಾದರೂ ಭಯೋತ್ಪಾದನೆ ಚಟುವಟಿಕೆಗಳಲ್ಲಿ ತೊಡಗಿದೆಯಾ? ಅಲ್ಲಿರ್ತಕ್ಕಂಥ ಸ್ವಯಂ ಸೇವಕರು ರಾಷ್ಟ್ರದ ಅಭ್ಯುದಯಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ ಬಿಟ್ಟರೆ ಮತ್ತು ಇನ್ಯಾವುದೋ ರಾಷ್ಟ್ರ ವಿರೋಧಿ ಕೃತ್ಯಗಳಲ್ಲಿ ತೊಡಗಿದ್ದಾರಾ ಅಥವಾ ಇನ್ಯಾವುದಾದರೂ ವಂಚನೆಯಲ್ಲಿ ತೊಡಗಿದ್ದಾರಾ? ನಿಷೇಧ ಮಾಡೋದಕ್ಕೆ ಒಂದು ನಿಷೇಧ ಮಾಡುವಂತಹ ಅಧಿಕಾರ ಇರೋದು ಕೇಂದ್ರ ಸರ್ಕಾರದ ಬಳಿ. ಯಾಕೆಂದರೆ ಈಗಾಗಲೇ ಅದಕ್ಕೆ ಸ್ಪಷ್ಟ ಉತ್ತರ ಸಿಕ್ಕಿದೆ. 1948ರಲ್ಲಿ ಸಂಘವನ್ನು ನಿಷೇಧ ಮಾಡಿದ್ರು. ಸಂಘದ ಸ್ವಯಂ ಸೇವಕರಿಗೆ ನಾನಾ ರೀತಿಯ ಕಿರುಕುಳಗಳನ್ನು ಕೊಟ್ಟರು. ಈ ಸನ್ನಿವೇಶವನ್ನು ಬಳಸ್ಕೊಂಡು ಸಂಘವನ್ನು ಸಂಪೂರ್ಣವಾಗಿ ನಾವು ಏನಾದರೂ ಮಾಡಬೇಕು ಅಂತ ಹೇಳಿ ಅಂದಿನ ಕೆಲವು ಮನಸ್ಥಿತಿಗಳು ಕೆಲಸ ಮಾಡ್ತು. ಆದರೆ ಅವ್ರಿಗೆ ಅನ್ನಿಸ್ತು ನಾವು ಮಾಡಿದ್ದು ಎಲ್ಲೋ ತಪ್ಪು ಅಂತ ಹೇಳಿ. ಅದನ್ನು ಕೋರ್ಟು ಸಹ ಕೋರ್ಟಿನೊಂದು ಚೀಮಾರಿನೂ ಹಾಕಿಸ್ಕೊಂಡ್ರು, ತೀರ್ಪು ಬಂತು. ಅಂದರೆ 1948ರಲ್ಲಾಗಿರ್ಬೋದು, ಮತ್ತು 1975ರಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಆಗಲೂ ಸಹ ಸ್ವಯಂ ಸೇವಕ ಸಂಘದ ಮೇಲೆ ಇಂತಹದೇ ನಿರ್ಬಂಧಗಳನ್ನು ಹಾಕಿದ್ರು. ಅಂದರೆ ಇಂಥ ಪ್ರಯತ್ನಗಳು ನಿರಂತರವಾಗಿ ನಡೀತು. ಆದರೆ ಈ ಇಂತಹ ಪ್ರಯತ್ನಗಳು ಕುಕೃತ್ಯಗಳು ಎಷ್ಟೇ ನಡೆದರೂ ಸಹ ಸಂಘ ಧ್ಯೇಯ ಒಂದೇ, ರಾಷ್ಟ್ರೀಯತೆ ಮತ್ತು ವ್ಯಕ್ತಿ ನಿರ್ಮಾಣದ ಕೈಂಕರ್ಯ ಮತ್ತು ತನ್ನ ಎಲ್ಲೆಗೂ ಮೀರಿದ ಸೇವಾ ಚಟುವಟಿಕೆಗಳು. ಯಾಕೆಂದರೆ ಒಬ್ಬ ಸ್ವಯಂ ಸೇವಕ ತಾನು ತನ್ನ ಮನೆಯಲ್ಲಿ ಏನು ತಿಂದಿರ್ತಾನೋ ಏನು ಬಿಟ್ಟಿರ್ತಾನೋ ಅವನು ಹೇಗಿರ್ತಾನೋ ಗೊತ್ತಿಲ್ಲ. ತನ್ನ ಸಮಾಜ, ತನ್ನ ರಾಷ್ಟ್ರ ಯಾವುದಾದರೂ ಒಂದು ಅತಿವೃಷ್ಟಿಯಿಂದನೋ ಅನಾವೃಷ್ಟಿಯಿಂದನೋ ಯುದ್ಧ ಪೀಡಿತ ಸಂದರ್ಭದಲ್ಲೋ ಸುನಾಮಿ ಸುಂಟರಗಾಳಿಗಳು ಬಂದಂಥ ಸಂದರ್ಭದಲ್ಲೋ ಒಟ್ಟಾರೆ ಇಡೀ ವ್ಯವಸ್ಥೆಯಲ್ಲಿ ಸಂಕಷ್ಟಕ್ಕೀಡಾದಾಗ ತನ್ನ ಮನೆಯ ಕಷ್ಟವನ್ನು ಸಹ ಬದಿಗೊತ್ತು ರಾಷ್ಟ್ರದ ಹಿತಕ್ಕೋಸ್ಕರ ಈಚೆ ಬಂದು ಕೆಲಸ ಮಾಡುವಂಥ ಸ್ವಯಂ ಸೇವಕರನ್ನು ಪಡೆದಂಥ ತಾಯಿ ಭಾರತ ಮಾತೆಯ ಹೆಮ್ಮೆಯ ಪುತ್ರರತ್ನವನ್ನು ಪಡೆದಂಥವರು ನಾವು ತುಂಬ ಧನ್ಯರು ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಯಾಕೆ ಅಂತ ನೀವು ಹೇಳಿದ್ರೆ ಸಂಘವನ್ನು ನಿಷೇಧ ಮಾಡಲಿಕ್ಕೆ ಸ್ಪಷ್ಟವಾದ ಕಾರಣ ಇರಬೇಕಲ್ವ. ತಾನೇ ಸ್ವಪ್ರೇರಣೆಯಿಂದ ರಾಷ್ಟ್ರದ ಹಿತಕ್ಕೋಸ್ಕರ ಕೆಲಸ ಮಾಡ್ತೇನೆ ಅಂತ ಹೇಳುವಂಥ ಒಂದು ಈಶ್ವರೀಯ ಕಾರ್ಯವನ್ನು ನಾನು ಮಾಡ್ತೇನೆ ಅಂತ ಹೇಳುವಂಥ ಒಂದು ಸ್ವಯಂ ಸೇವಕ ಸಂಘವನ್ನು ನಾನು ನಿಷೇಧ ಮಾಡಬೇಕು ಅಂತ ಹೇಳುವಂತಹ ಕೆಲವು ಅತೃಪ್ತ ಆತ್ಮಗಳು ಆತ್ಮವಿಮರ್ಶನೆ ಮಾಡ್ಕೋಬೇಕು. ಯಾವ ಸಂಘವನ್ನು ನಿಷೇಧ ಮಾಡಬೇಕು, ಯಾವ ಸಂಘವನ್ನು ನಾವು ನಿಷೇಧ ಮಾಡಬಾರ್ದು, ಯಾವ ಸಂಘಕ್ಕೆ ತನ್ನ ಅಭೂತಪೂರ್ವವಾದಂಥ ಕೊಡುಗೆಯನ್ನು ಕೊಡಬೇಕು ಅಂತೇಳಿ ಅವ್ರ ಮನಸ್ಸಿಗೆ ಅನಿಸ್ಬೇಕು. ನಾನು ಹೇಳೋದಕ್ಕೆ ಬಯಸ್ತೇನೆ, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಮತ್ತು ಸಿಮಿ ಈ ರೀತಿಯ ಸಂಘಟನೆಗಳೆಲ್ಲ ನಿಷೇಧಕ್ಕೊಳಗಾದವು. ಆದರೆ ನಿಷೇಧಕ್ಕೊಳಗಾಗಿ ಹೆಸರುಗಳನ್ನು ಬದಲಾಯಿಸಿಕೊಂಡು ಇವತ್ತು ನಾನಾ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾವೆ, ಕುಕೃತ್ಯಗಳನ್ನು ಮಾಡ್ತಾ ಇದ್ದಾವೆ. ಅಂತಹ ಸಂಘಟನೆಗಳನ್ನು ಹುಡುಕಿ ಮೊದಲು ನಿಷೇಧವನ್ನು ಮಾಡಿ. ಆದರೆ ರಾಷ್ಟ್ರದ ಅಭ್ಯುದಯಕ್ಕೋಸ್ಕರ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ತಾಯಿ ಭಾರತ ಮಾತೆಯನ್ನು ಪರಮ ವೈಭವದ ಕಡೆಗೆ ತೆಗೆದುಕೊಂಡು ಹೋಗಬೇಕು ಅಂತ ಒಂದು ಧ್ಯೇಯವನ್ನು ಇಟ್ಕೊಂಡಿರ್ತಕ್ಕಂಥ ಸಂಘದ ಸ್ವಯಂ ಸೇವಕರನ್ನು ಅಥವಾ ಸಂಘವನ್ನು ನಿಷೇಧ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಮಾನಸಿಕತೆಯ ಅಬಾಲಿಷತನ ಅದರಲ್ಲಿ ವ್ಯಕ್ತ ಆಗುತ್ತೆ ಅಂತ ಹೇಳೋದಕ್ಕೆ ತುಂಬ ಖೇದವಾಗುತ್ತೆ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.